ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ Sagar, SUDHIMANE ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರದ ಕಾಲೇಜು ವಿದ್ಯಾರ್ಥಿಗಳು ರಸ್ತೆಗೆ ಬರಲು ಭಯದ ವಾತಾವರಣ ನಿರ್ಮಾಣವಾಗಿದೆ. ಕಾರಣ, ಸಾಗರದ ಬಿಎಚ್ ರಸ್ತೆ, ಜೋಗ ರಸ್ತೆಯ ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣಗೊಂಡಿದ್ದು, ಈಗಾಗಲೇ ಅರ್ಧ ಭಾಗ ಕಾಮಗಾರಿ ಪೂರ್ಣಗೊಂಡಿದೆ. ಆದರೆ ರಸ್ತೆಯ ಕಾಮಗಾರಿಯನ್ನು ಮಾಡಿರುವ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಕಾಲೇಜುಗಳ ಮುಂಭಾಗದ ರಸ್ತೆಗೆ ಯಾವುದೇ ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಂಡಿಲ್ಲ. ಇದರಿಂದ ಕಾಲೇಜು ಮುಂಭಾಗದಲ್ಲಿ ರಸ್ತೆ ದಾಟುವ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರು ಅಪಘಾತವಾಗುತ್ತಿರುವುದು ಘಟನೆ ಹೆಚ್ಚಾಗುತ್ತಿದೆ. ಜೂನ್ ಇಪ್ಪತ್ತೆರಡರಂದು ಜೋಗ ರಸ್ತೆಯ ಸೊರಬ ಕ್ಷೇತ್ರ ವ್ಯಾಪ್ತಿಗೆ ಬರುವ ಎಲ್ಬಿ ಕಾಲೇಜು ಮುಂಭಾಗದಲ್ಲಿ ರಸ್ತೆ ದಾಟುವ ಸಂದರ್ಭದಲ್ಲಿ ಎಲ್ಬಿ ಕಾಲೇಜಿನ ದ್ವಿತೀಯ ವರ್ಷದ ಬಿಸಿಎ ವಿದ್ಯಾರ್ಥಿನಿ ಅನುಷಾ ಎನ್ ಎಂಬ ವಿದ್ಯಾರ್ಥಿನಿಗೆ ಕಾರು ಒಂದು ಡಿಕ್ಕಿ ಹೊಡೆದು ಅನುಷಾ ಎನ್ ಮೃತಪಟ್ಟಿದ್ದರು. ಅದೇ ರೀತಿ ಕಳೆದ ವರ್ಷ ಜೋಗ ರಸ್ತೆಯ ವರದಹಳ್ಳಿ ಕ್ರಾಸ್ ಬಳಿ ಇರುವ ವಸತಿ ನಿಲಯದ ಮುಂಭಾಗದಲ್ಲಿ ಶಾಲಾ ವಿದ್ಯಾರ್ಥಿನಿಗೆ ಟಿಪ್ಪರ್ ಲಾರಿ ಡಿಕ್ಕಿ ಹೊಡೆದು ರಭಸಕ್ಕೆ ವಿದ್ಯಾರ್ಥಿನಿ ಸ್ಥಳದಲ್ಲೇ ಸಾವನ್ನಪ್ಪಿದಳು. ಬಿಎಚ್ ರಸ್ತೆಯ ಇಂದಿರಾಗಾಂಧಿ ಕಾಲೇಜಿನ ಇಬ್ಬರು ವಿದ್ಯಾರ್ಥಿನಿಯರಿಗೆ ಲಗೇಜ್ ಆಟೋವೊಂದು ಅತಿವೇಗದಲ್ಲಿ ಬಂದು ಡಿಕ್ಕಿ ಹೊಡೆದು ಅಪಘಾತವಾಗಿತ್ತು. ಈಗಾಗಲೇ ಈ ರಸ್ತೆಗಳಲ್ಲಿ ಹಲವು ಬಾರಿ ಅಪಘಾತಗಳು ಆಗಿದ್ದು, ಈ ಅಪಘಾತಗಳಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ವಿದ್ಯಾರ್ಥಿನಿಯರು ಅಪಘಾತವಾಗುತ್ತಿದ್ದರೂ ಕೂಡ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಯಾವುದೇ ಸುರಕ್ಷತಾ ಕ್ರಮ ಕೈಗೊಳ್ಳದೇ ಇರುವ ಕಾರಣದಿಂದ ಮಂಗಳವಾರ ಎಲ್ಬಿ ಕಾಲೇಜು ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವಿದ್ಯಾರ್ಥಿಗಳು ಜೋಗ ರಸ್ತೆಯಲ್ಲಿ ಇರುವ ಎಲ್ಬಿ ಕಾಲೇಜಿನ ಮುಂಭಾಗದಿಂದ ಸಾಗರದ ಕೋರ್ಟ್ ರಸ್ತೆಯಲ್ಲಿ ಇರುವ ಉಪವಿಭಾಗ ಅಧಿಕಾರಿಗಳ ಕಚೇರಿಗೆ ಆಗಮಿಸಿ ಉಪವಿಭಾಗಾಧಿಕಾರಿ ಯತೀಶ್ ಆರ್ ಮೂಲಕ ರಾಷ್ಟ್ರೀಯ ಹೆದ್ದಾರಿಗಳ ಉಪವಿಭಾಗ ಶಿವಮೊಗ್ಗ, ರಾಷ್ಟ್ರೀಯ ಹೆದ್ದಾರಿಗಳ ವಿಶೇಷ ಉಪವಿಭಾಗ ಶಿವಮೊಗ್ಗ, ಜಿಲ್ಲಾ ಅಧಿಕಾರಿಗಳ ಕಚೇರಿ ಶಿವಮೊಗ್ಗ, ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರವರಿಗೆ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಸಂಸದ ಬಿ ವೈ ರಾಘವೇಂದ್ರರವರಿಗೆ, ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಸೊರಬ ಕ್ಷೇತ್ರದ ಶಾಸಕ ಎಸ್ ಮಧು ಬಂಗಾರಪ್ಪರವರಿಗೆ, ಶಿವಮೊಗ್ಗ ಜಿಲ್ಲಾ ವರಿಷ್ಠ ಪೊಲೀಸ್ ಅಧಿಕಾರಿಗಳ ಕಚೇರಿಗೆ ಹಾಗೂ ಸಾಗರ ಉಪವಿಭಾಗ ಪೊಲೀಸ್ ಅಧಿಕಾರಿ ಕಚೇರಿಗೆ ಮನವಿ ಸಲ್ಲಿಸಿದರು. ಜೋಗ ರಸ್ತೆ ಹಾಗೂ ಬಿಎಚ್ ರಸ್ತೆಯನ್ನು ಅಗಲೀಕರಣ ಮಾಡಲಾಗಿದೆ. ಆದರೆ ಬಿಎಚ್ ರಸ್ತೆಗೆ ಪಕ್ಕದಲ್ಲೇ ಬರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಶ್ರೀಮತಿ ಇಂದಿರಾ ಗಾಂಧಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಪದವಿ ಪೂರ್ವ ಕಾಲೇಜು, ಜೋಗ ರಸ್ತೆಯ ಎಲ್ಬಿ ಕಾಲೇಜು ಭಾಗದಲ್ಲಿ ಯಾವುದೇ ಸುರಕ್ಷತಾ ಕ್ರಮವನ್ನು ತೆಗೆದುಕೊಂಡಿಲ್ಲ. ಈ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳು ರಸ್ತೆ ದಾಟುವಲು ತೀವ್ರ ಸಮಸ್ಯೆ ಉಂಟಾಗುತ್ತಿದೆ. ಜೋಗ ರಸ್ತೆಯಲ್ಲಿ ಕಳೆದ ವರ್ಷ ಟಿಪ್ಪರ್ ಲಾರಿ ಡಿಕ್ಕಿ ಹೊಡೆದು ಓರ್ವ ವಿದ್ಯಾರ್ಥಿನಿ ಮೃತಪಟ್ಟಿದ್ದಾರೆ. ಇಂದಿರಾ ಗಾಂಧಿ ಕಾಲೇಜಿನ ವಿದ್ಯಾರ್ಥಿನಿಗೆ ಆಟೋ ಡಿಕ್ಕಿ ಹೊಡೆದು ಗಂಭೀರ ಗಾಯಗೊಂಡ ಘಟನೆ ನಡೆದಿತ್ತು. ಇದೀಗ ಎಲ್ಬಿ ಕಾಲೇಜಿನ ಮುಂಭಾಗ ವಿದ್ಯಾರ್ಥಿನಿ ಮೃತಪಟ್ಟಿದ್ದಾಳೆ. ಈ ರಸ್ತೆಗಳಲ್ಲಿ ವಿದ್ಯಾರ್ಥಿಗಳು ಓಡಾಡಲು ಸಹ ಹೆದರುವ ಸ್ಥಿತಿ ಇದೆ. ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ರಾಷ್ಟ್ರೀಯ ಹೆದ್ದಾರಿಗೆ ಜೀಬ್ರಾ ಕ್ರಾಸಿಂಗ್ ಹಾಗೂ ಸೂಚನಾ ಫಲಕ, ಸ್ಪೀಡ್ ಬ್ರೇಕರ್ ಅಳವಡಿಸಬೇಕು. ಕಾಲೇಜಿನ ವಿದ್ಯಾರ್ಥಿಗಳಿಗೆ ಬಸ್ ನಿಲ್ದಾಣ ನಿರ್ಮಿಸಬೇಕು. ರಸ್ತೆ ಅಪಘಾತದಲ್ಲಿ ಮೃತಪಟ್ಟ ಅನುಷಾ ಕುಟುಂಬಕ್ಕೆ ತೀವ್ರ ಸಂಕಷ್ಟದಲ್ಲಿದೆ. ಸರ್ಕಾರ ಮೃತಪಟ್ಟ ಅನುಷಾ ಕುಟುಂಬಕ್ಕೆ ಪರಿಹಾರ ನೀಡಬೇಕು. ಇಂತಹ ಅಪಘಾತಗಳು ನಡೆಯದಂತೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಗಮನಹರಿಸಬೇಕು ಎಂದು ವಿದ್ಯಾರ್ಥಿಗಳು ಒತ್ತಾಯಿಸಿದ್ದಾರೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ರೋಹನ್, ರಾಹುಲ್, ಸಚಿನ್, ರಕ್ಷಿತ್, ಭುವನ್, ಅನಿಕೇಶ್, ಯಶವಂತ್, ಮಾನಸ, ವೈಷ್ಣವಿ ಹಾಗೂ ಇನ್ನಿತರರು ಹಾಜರಿದ್ದರು.
ಏನಕ್ಕೆ ಸೇರಿದ್ದೀವಿ ಅಂದ್ರೆ, ನಮ್ಮ ಕಾಲೇಜಿನ ಹುಡುಗಿ ಅನುಷಾ ಆ, ಇದು ರಾಷ್ಟ್ರೀಯ ಹೆದ್ದಾರಿಯವರ ಯಾವುದೇ ರೀತಿ ಸೇಫ್ಟಿ ಪ್ರಿಕಾಷನ್ಸ್ ತಗೊಳ್ದೇ ಇದ್ದಿದ್ದಕ್ಕಾಗಿ ಅವಳು ಸಾವನ್ನಪ್ಪಿದ್ದಾಳೆ. ಅನ್ಯಾಯವಾದ ಸಾವದು. ಅವಳು ಸಾಯೋ ವಯಸ್ಸಲ್ಲ, ಯೋ- ಯೋ- ಇನ್ನೂ ಸಾಯೋ ವಯಸ್ಸಾಗಿದ್ದಿಲ್ಲ ಅವಳದು. ಅದಕ್ಕಾಗಿ ಅದಕ್ಕೆ ಇವಳಿಗಾಗಿದ್ದು ಇನ್ಯಾರಿಗೂ ಇನ್ನು ಮುಂದೆ ಆಗ್ಬಾರ್ದು ಅಂತ ನಾವು ಎ ಸಿ ಆಫೀಸ್ ಮುಂದೆ ಬಂದು ಈಗ ಹಾಗೆ ಆ ಸಂಬಂಧಪಟ್ಟ ಎಲ್ಲ ಕಚೇರಿಗೂ ನಾವು ಒಂದು ಮನವಿನ ನೀಡ್ತಾ ಇದೀವಿ. ಅದಕ್ಕಾಗಿ ಇಲ್ಲಿ ಬಂದಿರೋ ಎಲ್ಲರಿಗೂ thanks ಅಂತ ಹೇಳ್ತೀನಿ. ಇವಳಿಗಾಗಿರೋ ಅನ್ಯಾಯ ಇನ್ಯಾರಿಗೂ ಆಗ್ಬಾರ್ದು ಮುಂದೆ ಅನ್ನೋ ಸೇಫ್ಟಿ ಪ್ರಿಕಾಷನ್ಸ್ ನ ಗೌರ್ಮೆಂಟ್ ಅವ್ರು ತಗೊಳ್ಳಿ ಅಂತ ಕೇಳ್ಕೊಂತೀವಿ.
ನಾನು Rizwan K P L B L B college Sagara ವಿದ್ಯಾ ಅಲ್ಲಿ ಓದ್ತಾ ಇರುವ ವಿದ್ಯಾರ್ಥಿ. ನಮ್ಮ ಕಾಲೇಜಿನಲ್ಲಿ ಇಪ್ಪತ್ತೆರಡರಂದು ನಡೆದ ರೋಡ್ ಆಕ್ಸಿಡೆಂಟ್ ನಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಅನುಷಾ ಸೆಕೆಂಡ್ ಪಿ ಸಿ ಅವಳು ಮರಣಪಟ್ಟಿದ್ದಾಳೆ. ಇದಕ್ಕೆ ಕಾರಣ ಏನಂದ್ರೆ, ಆಕ್ಸಿಡೆಂಟ್ ಆಗಿದೆ. ಏನಕ್ಕಂದ್ರೆ ನಮ್ಮ ಕಾಲೇಜ್ ಎದುರುಗಡೆ ರೋಡ್ ನಲ್ಲಿ ಬ್ಯಾರಿಕೇಡ್ ಅಥವಾ ಏನು ಸೇಫ್ಟಿ ಪ್ರಿಕಾಷನ್ಸ್ ಏನೂ ಇದ್ದಿಲ್ಲ. ಇದರಿಂದ ಇವಳ ಜೀವವನ್ನು ನಾವು ಕಳ್ಕೊಳ್ಬೇಕಾಗಿರೋದ್ರೆ. ಏನಕ್ಕಂದ್ರೆ ನಮ್ಮ ಈ ಅನುಷಾ ಅನ್ನೋ ಹುಡುಗಿ ನಮ್ಮ ಸೆಕೆಂಡ್ ಪಿ ಸಿ ಇವಳು ನಮ್ಮ ಕಾಲೇಜಿನಲ್ಲಿ ಬಂದಿದ್ರು ಸಹ ಫ್ರಂಟ್ ಬೆಂಚ್ ನಲ್ಲಿ ಕೂತು ಅವು ಅತಿ ಅನ್- ಅತಿ ಹೆಚ್ಚಿನ ಅಂಕವನ್ನು ಪಡೆದಂತ ಹುಡುಗಿಗಳು ಇವಳ. ನಮ್ ಸರ್ಕಾರ ಇದಕ್ಕೆ ಏನ್ ಪರಿಹಾರ ಕೊಡ್ತಾರೆ ಅಂತ ಕೊಡ್ಬೇಕು. ನಮ್ ಕಾಲೇಜಿನ ಎದುರುಗಡೆ ಒಂದು ಬಸ್ ಸ್ಟ್ಯಾಂಡ್ ಇಲ್ಲ, ಒಂದ್ ಪ್ರಿಕಾಷನ್ಸ್ ಏನು ಸಹ ಇಲ್ಲ. ನಮ್ ಕಾಲೇಜಿನ ಎದುರುಗಡೆ ಏನು ಇಲ್ಲ ಅಂದ್ರೆ ಸೇಫ್ಟಿ ಅನ್ನೋ ಏನು ಇಲ್ಲ. ಇವಾಗ ಬ್ಯಾರಿಕೇಡ್ ಹಾಕ್ಸ್ಯಾರೆ, ಆದ್ರೆ ಇದಕ್ಕಿಂತ ಮುಂಚೆ ಏನು ಇದ್ದಿಲ್ಲ. ಇದ್ ಮರಣ ಕಾರಣ ಅದೇ. ಅದಕ್ಕೆ ನಮ್ ಸರ್ಕಾರ ಇವಳಿಗೆ ಏನ್ ಪರಿಹಾರ ಕೊಡಕ್ಕಾಗತ್ತೋ ಅದ್ ಕೊಡ್ಬೇಕು. ಅದು ನಮ್ ಕಾಲೇಜಿನ ಎದುರುಗಡೆ ಬಸ್ ಸ್ಟ್ಯಾಂಡ್ ಇಲ್ಲ, ಬಸ್ ಸ್ಟ್ಯಾಂಡ್ ತಗೊಂಡಿದ್ದಾರೆ. ಅದ್ ಬಸ್ ಸ್ಟ್ಯಾಂಡ್ ಬರ್ಬೇಕು ಅಲ್ಲಿ ಆದಷ್ಟು ಪಟ್ಟ ಎಲ್ಲ ಬಸ್ಗಳು ಮಕ್ಳಿಗೆ ಏನೆಲ್ಲ ವ್ಯವಸ್ಥೆ ಮಾಡಕ್ಕಾಗತ್ತೆ ಅದೆಲ್ಲವನ್ನು ಸರ್ಕಾರದಿಂದ ಕೊಡ್ಬೇಕಂತ ನಾವು ಕೇಳ್ಕೊಳ್ತೀವಿ. ಅದು.
ನನ್ನ ಹೆಸರು ಮಾನಸ. ನಾನು ಸೆಕೆಂಡ್ ಇಯರ್ ಬಿ ಸಿ ಅಲ್ಲೇ ಓದ್ತಿರೋದು. ಇವಳು ನಮ್ ಕ್ಲಾಸ್ಮೇಟೆ, ಫಸ್ಟ್ ಬೆಂಚ್ ಹುಡುಗಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಓದ್ತಾ ಇದ್ಲು. ಶಿಸ್ತಿಗೆ ಮತ್ತೊಂದ್ ಹೆಸರು ಅನುಷಾ ಅಂತ ಹೇಳ್ಬೋದಿತ್ತು. ಯಾವ್ದೇ ನಾವ್ ಎಲ್ಲೇ ಒಂದು ಕಲ್ಚರಲ್ ಆಕ್ಟಿವಿಟೀಸ್ ಆಗಿರ್ಬೋದು, ಇಲ್ಲ ಅವಳು ಅವಳ ಭವಿಷ್ಯ ರೂಪಿಸ್ಕೊಳ್ಳೋಕೆ ನಾನು ತುಂಬಾ ಚೆನ್ನಾಗಿ ಓದ್ಬೇಕು, ನಾನು ಏನಾದ್ರೂ ಮಾಡ್ಬೇಕು ಅಂತ ಹೇಳ್ಬಿಟ್ಟು ತುಂಬಾ ಅಂದ್ರೆ ತುಂಬಾ ಆಸೆ ಪಟ್ಟಿದ್ಲು. ಆದ್ರೆ ಅವಳಿಗೆ ಹಿಂಗಾಗಿದ್ದಕ್ಕೆ ನಮಗೆ ತುಂಬಾ ಅಂದ್ರೆ ತುಂಬಾ ನೋವಾಗಿದೆ. ಹಿಂಗಾಗ್ಬಾರ್ದಿತ್ತು. ನಾವು ಅವಳನ್ನ ಬಾಡಿ ನೋಡಕ್ ಹೋದಾಗ ನಮಗೆ ಒಂಥರ ಯಾವ ತರ ಅಂತಂದ್ರೆ, ಆ ಜಾಗದಲ್ಲಿ ನಾವಿದ್ರೆ ಹೇಗಾಗ್ತಿತ್ತು ಅಂತ ನಮಗೆ ತುಂಬಾ ನೋವಾಯ್ತು. ಯಾವ ತಂದೆ ತಾಯಿಗೂ ಆಗಿರ್ಬೋದು ಆ ತರ ನೋವು ಬೇಡ. ಇವಾಗ ಆಗೋದ್ ಆಗ್ಬಿಟ್ಟಿದೆ, ಆದ್ರೆ ಇನ್ನು ಮತ್ತೊಂದ್ ವಿದ್ಯಾರ್ಥಿಗೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಾನ್ ಕೇಳ್ಕೊಂತೀನಿ. ಅದಕ್ಕೆ ನಮ್ ಕಾಲೇಜ್ ಮುಂದೆ ಒಂದು ಬಸ್ ಸ್ಟ್ಯಾಂಡ್ ಇಲ್ಲ, ಒಂದು ಏನು ಅದು ಹೈವೇ ಆಗಿರೋದು ನಮಿಗೂ ಗೊತ್ತಾಗುತ್ತೆ ಹೈವೇ ಅದು. ಬಟ್ ಆದ್ರೆ ಒಂದು ಕಾಲೇಜ್ ಅವರು ಕಾಲೇಜ್ಗೋಸ್ಕರನಾದ್ರೂ ಮತ್ತೊಂದ್ ವಿದ್ಯಾರ್ಥಿಗೆ ಆಗ್ಬಾರ್ದಂತ ಬೇಕಾಗಿರೋದ್ ಎಲ್ಲಾದ್ನು ಮಾಡ್ಕೊಡ್ಬೇಕಂತ ಕೇಳ್ಕೊಂತೀವಿ. ಆ ಬಸ್ ಸ್ಟ್ಯಾಂಡ್ ಮಾಡ್ಕೊಡ್ಬೇಕು. ಬ್ಯಾರಿಗೇಟ್ ಇಟ್ಟಿದ್ದಾರೆ, ಬಟ್ ಆದ್ರೆ ಯಾ ಅದು ತಕೊಂಡ್ ಹೋಗ್ಬೋದು ಮತ್ತೆ. ಯಾಕಂದ್ರೆ ಮತ್ತೆ ಹಾ ಆಕ್ಸಿಡೆಂಟ್ ಆಗಿದ್ಮೇಲೆ ಹಾಕ್ತಾರೆ, ಮತ್ ಮತ್ತೊಂದ್ ಕಡೆ ಆಕ್ಸಿಡೆಂಟ್ ಆದ್ರೆ ಮತ್ತೆ ತಕೊಂಡ್ ಹೋಗ್ತಾರೆ. ನಮಗೆ ಪರ್ಮನೆಂಟ್ ಆಗಿ ಎಲ್ಲಾದ್ನು ಮಾಡಿಸ್ಕೊಡ್ಬೇಕಂತ ಕೇಳ್ಕೊಂತೀವಿ.
ಅನುಷಾ ಅಂತ ಒಂದು ಹುಡುಗಿಗೆ ನಮ್ ಮೊನ್ನೆ ಶನಿವಾರ ಕಾರ್ ಬಂದ್ ಹೊಡೆದಿದೆ, ಮಧ್ಯಾಹ್ನ ಒಂದ್ ಹನ್ನೆರಡುವರೆ ಒಂದ್ ಗಂಟೆ ಅಷ್ಟೊತ್ತಿಗೆ. ಆ ವಿಚಾರಕ್ಕೋಸ್ಕರ ಆ ಹುಡುಗಿಗೆ ಒಂದು ಜಸ್ಟಿಸ್ ಸಿಗ್ಲಿ ಅಂತ ನಾವೆಲ್ಲ ಕಾಲೇಜಿಂದ ಸೇರಿ, ಸೊ ಎ ಸಿ ಆಫೀಸರ್ ಹೇಳಿದ್ದಾರೆ ಎಲ್ಲ ಮಾಡಿಸ್ಕೊಡ್ತೀವಿ ಅಂತ. ಅದು ನಮ್ಗೆ ಇಷ್ಟ್ ದಿವಸದೊಳಗೆ ಮಾಡಿಸ್ಕೊಡ್ತೀವಿ ಅನ್ನೋದೊಂದು ಆಶ್ವಾಸನೆ ಬೇಕು. ಇಲ್ಲಾಂದ್ರೆ ಇಷ್ಟ್ ಆ, ಒಂದು ಟೈಮಿಂಗ್ಸ್ ಕೊಡ್ಬೇಕು ಅವರು. ಇಲ್ಲಾಂದ್ರೆ ನಾವು ಮತ್ತೆ ಸ್ಟ್ರೈಕ್ ಮಾಡ್ತೀವಿ. ಮತ್ತೆ ಅವ್ರ ಫ್ಯಾಮಿಲಿಗೆ ಆ ಫೈನಾನ್ಷಿಯಲಿ ಸರ್ಕಾರ ಸಪೋರ್ಟ್ ಮಾಡ್ಬೇಕು.
ಸಾಗರದ ವಿವಿಧ ಕಾಲೇಜು ವಿದ್ಯಾರ್ಥಿಗಳು ಪ್ರೊಟೆಸ್ಟ್ ಮಾಡ್ತಾರೆ. ಮೊನ್ನೆ ದಿನ ಅನುಷಾ ಅಂತ ಅವ್ರಿಗೆ ಅಪಘಾತದಲ್ಲಿ ತೀರ್ಕೊಂತಾರೆ. ಪರಿಹಾರ ನೀಡಬೇಕು ಮತ್ತೆ ಸೇಫ್ಟಿ ಗಾರ್ಡ್ ಹಾಕ್ಬೇಕು ಅಂತ ಈ ವಿಷಯ.
ನಾನು ಮೊನ್ನೆನೆ ಕರೆದು ವಾರ್ನಿಂಗ್ ಮಾಡಿದ್ದೇನೆ. ಪಿ ಡಬ್ಲ್ಯೂ ಇದು ಎನ್ ಎಚ್ ನ ಎಲ್ಲ ಅಧಿಕಾರಿಗಳು ಕರೆದು ಹೇಳಿದ್ದೀನಿ. ಅವರು ನಂಗೆ ಮನವಿ ಕೊಟ್ಟಿದ್ದಾರೆ. ಅದರಿಂದ ಖಂಡಿತವಾಗಿಯೂ ಅದು ಏನ್ ಸಮಸ್ಯೆ ಆಗಿದೆ ಅಲ್ಲಿ ಬಗೆಹರಿಸಲಿಕ್ಕೆ ನಾನು ಅಲ್ಲಿಗೆ ಕಳಿಸ್ಕೊಡ್ತೇನೆ.